ಭಾರತ ಮತ್ತು ಪಾಕಿಸ್ತಾನ ಎರಡು ದ್ವಿರಾಷ್ಟ್ರ ವಿಚಾರವನ್ನು ನಾನು ವಿರೋಧ ಮಾಡ್ತೀನಿ. ಒಂದು ವೇಳೆ ಈ ನೆಹರೂನ ಪ್ರಧಾನಮಂತ್ರಿ ಆಗುವುದಕ್ಕಾಗಿ, ನೆಹರು ಪ್ರಧಾನಮಂತ್ರಿ ಆಗಲಿಕ್ಕೆ ಓಟೇ ಇರಲಿಲ್ಲ. ಅವಾಗ 15 ಪ್ರಾಂತದಲ್ಲಿ 14 ಪ್ರಾಂತಗಳು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಠರಾವಾಗಿತ್ತು. ಈ ಗಾಂಧಿಯ ಒತ್ತಡದಿಂದ ಅನಿವಾರ್ಯವಾಗಿ ಒಪ್ಕೊಂಡ್ರು. ಇದನ್ನು ಬಾಬಾ ಸಾಹೇಬರು ಹೇಳ್ತಾರೆ, ಭಾರತ ಪಾಕಿಸ್ತಾನ ನೀವು ಏನಾರು ಹೊಡಿದಿದ್ರೆ ಭಾರತದಲ್ಲಿರೋ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸಿ, ಎಲ್ಲರನ್ನು ಒಂದು ಒಂದು ಹುಳ ಇರಬಾರ್ದಿಲ್ಲ. ಆ ಪಾಕಿಸ್ತಾನದಲ್ಲಿರೋ ಹಿಂದೂಗಳನ್ನೆಲ್ಲ ಭಾರತಕ್ಕೆ ತೊಗೊಂಡು ಬರ್ರಿ. ಇದು ನಾ ಹೇಳಿದ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಅವ್ರ ಮುಂದೆ ಹೊಡೆದೇನು ಹೇಳ್ತಾರೆ, ನೀವು ಎಲ್ಲಿವರೆಗೆ ಅವ್ರನ್ನ ಇಲ್ಲಿಂದ ಕಳಿಸೋದಿಲ್ಲ, ಭಾರತದಲ್ಲಿ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಅವರು ಬಿಡುವುದಿಲ್ಲ. ದಿನಾನು ಜಗಳ ತೆಗಿತಾರೆ, ದಿನ ಕಲ್ಲು ಒಗಿತಾರೆ, ಮೆಜಾರಿಟಿ ಆದ್ರಂದ್ರೆ ಹಿಂದೂಗಳನ್ನ ಹೊಡೆದು ಓಡಿಸಿಬಿಡ್ತಾರೆ, ಮಠಗಳು ಹೊಡೆದು ಬಡದು ತಗೋಲಕತ್ತಾರೆ. ಒಂದೊಂದು ಹಳ್ಳಿ ಒಳಗೆ 70% ಅವ್ರು ಆದ್ರಂದ್ರೆ ನಿಮ್ಮನ್ನು ಊರಿನಿಂದ ಇವತ್ತು ದಾಟಿಸ್ಬಿಡ್ಲಕತ್ತಾರೆ. ಅದಕ್ಕನೇ ಬಂಧುಗಳೇ, ಅಂಬೇಡ್ಕರ್ ಅವರು ಇನ್ನೊಂದು ಮಾತು ಹೇಳ್ತಾರೆ, ಇಸ್ಲಾಂದಲ್ಲಿ ಮತ್ತೊಂದು ಧರ್ಮದವ್ರನ್ನ ಅಣ್ಣ ತಮ್ಮರತ್ ನೋಡುವಂಥದ್ದು ಅವರು ಕುರಾಣದಲ್ಲೇ ಬರ್ದೆಲ್ಲ, ನೀವ್ಯಾರು ಹೇಳ್ತಿರತ್ತೇಳಿ ಯಾರು ಅಂಬೇಡ್ಕರ್ ಅವಾಗ ಹೇಳ್ಯಾರ. ಆದ್ರೆ ಯಾರು ಅಂಬೇಡ್ಕರ್ ಮಾತು ಕೇಳಿದ್ರು ಅವಾಗ? ಯಾವ ಪುಣ್ಯಾತ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು ಅಂತೇಳಿ ಇವತ್ತು ನಾವು ಎಲ್ಲ ಊರು ಊರು ಹಳ್ಳಿಗಳಲ್ಲಿ ಅವ್ರ ಮೂರ್ತಿ ಕೂಡ್ಸಿವಲ್ಲ. ಅವರು ದಿಲ್ಲಿಯಲ್ಲಿ ಅವರು ನಿಧನರಾದಾಗ ಅವರಿಗೆ 100 ಫೂಟ್ ಜಾಗ ಕೊಡಲಿಲ್ಲ ಅವ್ರ ಅಂತ್ಯಕ್ರಿಯೆ ಮಾಡಲಿಕ್ಕೆ ಇದೇ ಕಾಂಗ್ರೆಸ್ ಗುರು. ಇವತ್ತು ಇಲ್ಲಿ ಫೋಟೋ ಹಡ್ಕೊಂಡು ಅಡ್ಡಾಡ್ತಾರೆ ಅವ್ರು ಕಾಂಗ್ರೆಸ್ನವ್ರು, ಅಂಬೇಡ್ಕರ್ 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 ಅಂತ ಹೇಳಿ. ಅದೇ ಅಂಬೇಡ್ಕರ್ ಅವ್ರಿಗೆ ಅಲ್ಲಿ ನೆಹರೂಗೊಂದು 200 ಎಕರೆ ಐತಿ, ಇಂದಿರಾ ಗಾಂಧಿಗೊಂದು 200 ಎಕರೆ, ಇವರೆಲ್ಲಾರ್ದು ಕೂಡಿದ 400-500 ಎಕರೆ ಇವರು ಬರೇ ಗೋರಿಗಳದಾವ. ಈ ದೇಶಕ್ಕೆ ಹಿಂದುಳಿದ ದಲಿತ ಸಮುದಾಯಕ್ಕೆ ನ್ಯಾಯ ಕೊಟ್ಟಂಥ ಪುಣ್ಯಾತ್ಮ ಅಂಬೇಡ್ಕರ್ಗೆ ದಿಲ್ಲಿಯಲ್ಲಿ ಜಾಗ ಸಿಗಲಿಲ್ಲ ಬಂಧುಗಳೇ. ಅವರಿಗೆ ಅವರ ಪಾರ್ಥಿವ ಶರೀರ ಒಯ್ಲಿಕ್ಕೆ ವಿಮಾನ ಸಹಿತ ಕೊಡಲಿಲ್ಲ ಮುಂಬೈಗೆ. ಅಂಬೇಡ್ಕರ್ ಅವ್ರದ್ದು ಸ್ವಂತ ಕಾರ್ ಇತ್ತು, ಆ ಕಾರು ಮಾರಿ ಏರ್ ಇಂಡಿಯಾಕ್ಕೆ ರೊಕ್ಕ ತುಂಬಿ ಅಂಬೇಡ್ಕರ್ ಅವರನ್ನು ಮುಂಬೈ ಚೌಪಾಟಿಯಲ್ಲಿ ತಂದು ಅಂತ್ಯಕ್ರಿಯೆ ಮಾಡ್ತಾರೆ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇರವಾಗಿ ದೇಶದಲ್ಲಿ ಮಹಿಳೆಯರಿಗೆ ಸಮಾನತೆ ಕೊಟ್ಟಂಥವ್ರು, ಹಿಂದುಳಿದ ದಲಿತ ಜನಾಂಗಕ್ಕೆ ನ್ಯಾಯ ಕೊಟ್ಟಂಥ ಪುಣ್ಯಾತ್ಮನಿಗೆ ಇವ್ರು ಎಂದೂ ಅವ್ರಿಗೆ ಭಾರತ ರತ್ನ ಕೊಡಲಿಲ್ಲ. ನೆಹರು ತಾನೇ ತಗೊಂಡ ಭಾರತ ರತ್ನ, ಇಂದಿರಾ ಗಾಂಧಿ ತಾನೇ ತಗೊಂಡಳು, ರಾಜೀವ್ ಗಾಂಧಿ ತಾನೇ ತಗೊಂಡ.
ಯಾವಾಗ ಭಾರತ ರತ್ನ ಕೊಟ್ಟಂಥದ್ದು ನಮ್ಮ ವಾಜಪೇಯಿ ಅದ್ವಾನಿಯವರು, ಏನು ಮೊರಾರ್ಜಿ ಭಾಯಿ ದೇಸಾಯಿ ಸರ್ಕಾರ ಬಂದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ಸಿಕ್ಕಿದ್ದು ನಮ್ಮ ಕಾಲದಲ್ಲೇ ಅಂತ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ವಿ ಬಂಧುಗಳೇ. ಇವತ್ತು ನರೇಂದ್ರ ಮೋದಿಯವರು ಅಂಬೇಡ್ಕರ್ ಅವರು ಹುಟ್ಟಿದ ಮನೆ, ಅಂಬೇಡ್ಕರ್ ಅವರು ಏನು ಲಂಡನ್ದಲ್ಲಿ ಕಲಿತಂಥ ಅವರ ಕೋಣೆ, ಅಂಬೇಡ್ಕರ್ ಅವರ ಅಂತ್ಯಕ್ರಿಯೆ ಆದಂಥ ಜಾಗ, ಅಂಬೇಡ್ಕರ್ ಅವರು ತಮ್ಮ ಕೊನೆಯ ಉಸಿರೆಳೆದಂಥ ದಿಲ್ಲಿಯ ಮನೆ, ನೀವೆಲ್ಲ ಒಮ್ಮೆ ನೋಡಿ ಬರ್ಬೇಕು. ಅಂಬೇಡ್ಕರ್ ಅವರು ಏನು ಸತ್ಯ ಹೇಳ್ಯಾರ, ನಾ ಹೇಳ್ದೆ ವಿಧಾನಸಭೆಯಲ್ಲಿ, ಅಂಬೇಡ್ಕರ್ ಒಬ್ಬ ತ್ರಿಕಾಲ ಜ್ಞಾನಿ ಇದ್ದರು, ಸಾವಿರಾರು ವರ್ಷಗಳ ಹಿಂದಿನ ದೌರ್ಜನ್ಯ ಬಗ್ಗೆ ಹೇಳ್ತಿದ್ರು. ಇವತ್ತು ಕಾಂಗ್ರೆಸ್ ಅಂದ್ರೆ ಏನು ಹೇಳಿದಾರೆ ಅವರು ಅಂಬೇಡ್ಕರ್ ಒಂದು ಬುಕ್ನಲ್ಲಿ, ಕಾಂಗ್ರೆಸ್ ಒಂದು ಸುಡುವ ಮನೆ, ದಲಿತರು ಯಾರೂ ನೀವು ಕಾಂಗ್ರೆಸ್ಸಿಗೆ ಎಂದೂ ಹೋಗಬೇಡ್ರಿ, ಅದು ಯಾವ ಕಾಲಕ್ಕೂ ದಲಿತರಿಗೆ ಉದ್ಧಾರ ಮಾಡುವಂಥದ್ದಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದ. ಆದರೆ ಇವತ್ತು ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಬಂಧುಗಳೇ ವಕಫತ್ ಎಲ್ಲಿಯೂ ಬರ್ದೆಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿ ಮೊನ್ನೆ ಹೇಳಿದ್ರು, ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ವಕಫ್ ಇಲ್ಲ. ಯಾವ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ವಕಫ್ ಇಲ್ಲ ಅಂದಮೇಲೆ ಅದನ್ನು ಕಿತ್ತಿ ಹಾಕುವಂಥ ಎಲ್ಲ ಕೆಲಸವನ್ನು ನನ್ನ ಸರ್ಕಾರ ಮಾಡ್ತೈತೆ ಅನ್ನುವಂಥ ಭರವಸೆ ದೇಶದ ಜನರು ಕೊಟ್ಟಿದ್ದಾರೆ.